ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರು ಪಾದಾರವಿಂದಾಭ್ಯಾಂ ನಮಃ. ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯಕ್ಕೆ ನಿಮಗೆ ಸ್ವಾಗತ. ಇದು ತಾರೀಖು 24-3-2024ರಿಂದ 30-3-2024ರವರೆಗೆ ಇರುತ್ತದೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಆಗಿರಿ. ಮುಂದಿನ ವಾರ ಭವಿಷ್ಯ ಹಾಗೂ ವರ್ಷ ಭವಿಷ್ಯಗಳು ನೇರವಾಗಿ ನಿಮಗೆ ತಲುಪುತ್ತವೆ. ಈಗ ಒಂದೊಂದೇ ರಾಶಿಯತ್ತ ಗಮನ ಹರಿಸೋಣ. ಮೇಷರಾಶಿ. ಧರ್ಮಶ್ರದ್ಧೆ ಮತ್ತು ಹಿರಿಯರ ಮೇಲಿನ ಗೌರವ ಹೆಚ್ಚಾಗುತ್ತದೆ. ಧನಾದಾಯವು ಸಾಮಾನ್ಯ ಗತಿಯಲ್ಲಿರುತ್ತದೆ. ನಿಮ್ಮದೇ ಆದ ಕೆಲವೊಂದು ನಡವಳಿಕೆಗಳು ನಿಮಗೆ ಕೆಲವು ಸಮಸ್ಯೆಯನ್ನು ಹುಟ್ಟುಹಾಕಬಹುದು. ಇಷ್ಟಪಟ್ಟ ಆಸ್ತಿಯನ್ನು ಕೊಳ್ಳಲು ಇದು ಸಕಾಲ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶವಿರುತ್ತದೆ. ಉದರ ಸಂಬಂಧಿ ಕಾಯಿಲೆಗಳು ನಿಮ್ಮನ್ನು ಕಾಡಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ಮೈಯೆಲ್ಲ ಕಣ್ಣಾಗಿರುವುದು ಬಹಳ ಉತ್ತಮ. ಇಲ್ಲವಾದಲ್ಲಿ ನಿಮ್ಮ ಲಾಭ ಸೋರಿಕೆಯಾಗಬಹುದು. ಸಂಗಾತಿಯ ಸಲಹೆಗಳಲ್ಲಿ ಕೆಲವೊಂದು ನಿಮಗೆ ಅನುಕೂಲವಾಗುವುದು, ಕೆಲವೊಂದು ಅನಾನುಕೂಲವಾಗುವುದು. ವಿವೇಚನೆಯಿಂದ ಅಳವಡಿಸಿಕೊಳ್ಳಿರಿ. ಭೂಮಿಯಿಂದ ಅದಿರು ತೆಗೆಯುವ ಕೆಲಸಗಾರರಿಗೆ ಹೆಚ್ಚು ಕೆಲಸ ದೊರೆತು ಹೆಚ್ಚು ಸಂಪಾದನೆ ಆಗುತ್ತದೆ. ಮಾನಸಿಕ ವೈದ್ಯರುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಸಂಗಾತಿ ದೆಸೆಯಿಂದ ಆಸ್ತಿ ವಿವಾದಗಳು ಹುಟ್ಟಿಕೊಳ್ಳಬಹುದು. ಹಿರಿಯರ ಆಸ್ತಿಯಿಂದ ನಿಮಗೆ ಆದಾಯಗಳು ಬರುತ್ತಿರುತ್ತವೆ. ವೃಷಭ ರಾಶಿ. ನಿಮ್ಮ ಪ್ರತಿ ಕೆಲಸವನ್ನು ಗಮನವಿಟ್ಟು ಮಾಡುವುದು ಬಹಳ ಒಳ್ಳೆಯದು. ಅದರ ಒಳಿತು ಕೆಡಕನ್ನು ಲೆಕ್ಕ ಹಾಕಿ ಮಾಡಿರಿ. ವಾಗ್ಮಿಗಳಿಗೆ, ಚಿಂತಕರಿಗೆ ಉತ್ತಮ ವೇದಿಕೆ ದೊರೆತು ಅವರ ಅಭಿಪ್ರಾಯಗಳನ್ನು ಮಂಡಿಸಬಹುದು. ವ್ಯವಹಾರಗಳ ಬಗ್ಗೆ ತಿಳುವಳಿಕೆ ಕೊಡುವ ಪಂಡಿತರಿಗೆ ಹೆಚ್ಚು ಅವಕಾಶಗಳು ದೊರೆತು ಹೆಚ್ಚು ಸಂಪಾದನೆಯಾಗುತ್ತದೆ. ನಿಮ್ಮ ನಡವಳಿಕೆಯಲ್ಲಿ ಹೆಚ್ಚು ಚುರುಕುತನವನ್ನು ಕಾಣಬಹುದು. ಹಿರಿಯರಿಂದ ಮತ್ತು ಸ್ತ್ರೀಯರಿಂದ ನಿಮಗೆ ಹೆಚ್ಚು ಸಹಕಾರಗಳು ದೊರೆಯುತ್ತವೆ. ಸಂಸಾರದಲ್ಲಿ ಸಾಕಷ್ಟು ಸುಖ ಸಂತೋಷಗಳಿರುತ್ತವೆ. ಮೂತ್ರ ಸಂಬಂಧಿ ಕಾಯಿಲೆ ಇರುವವರು ಮತ್ತು ಗರ್ಭಿಣಿಯರು ಹೆಚ್ಚು ಎಚ್ಚರ ವಹಿಸಿರಿ. ಸಂಗಾತಿಗೆ ಉದ್ಯೋಗ ದೊರೆಯುವ ಸಾಧ್ಯತೆಗಳಿವೆ. ಸಂಗಾತಿ ಸಹಾಯದಿಂದ ವೃತ್ತಿಯಲ್ಲಿ ಹೆಚ್ಚಿನ ಸ್ಥಾನವನ್ನು ಪಡೆಯಬಹುದು. ಒಡವೆಗಳ ಮೇಲೆ ಕುಸುರಿ ಕೆಲಸ ಮಾಡುವವರಿಗೆ ಬೇಡಿಕೆ ಕಡಿಮೆಯಾಗಬಹುದು. ಮಿಥುನ ರಾಶಿ.
ಬುದ್ಧಿವಂತಿಕೆಯಿಂದ ಹಿರಿಯರ ಒಲವನ್ನು ಗಳಿಸುವಿರಿ. ಉತ್ತಮವಾಗಿ ಮಾತನಾಡಿ ಎಲ್ಲರ ಬೆಂಬಲ ಗಳಿಸುವಲ್ಲಿ ಯಶಸ್ವಿಯಾಗುವಿರಿ. ನಿಮ್ಮ ಮಾತು ಮತ್ತು ನಡವಳಿಕೆಗಳಿಗೆ ಹೆಚ್ಚು ಸಾಮ್ಯವಿರುತ್ತದೆ. ಆಸ್ತಿ ಕೊಳ್ಳುವ ವಿಚಾರದಲ್ಲಿ ಹೆಚ್ಚು ಆತುರತೆ ಬೇಡ. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲಿತಾಂಶವಿರುತ್ತದೆ. ಶಸ್ತ್ರಚಿಕಿತ್ಸಕ ವೈದ್ಯರಿಗೆ ಹೆಚ್ಚು ಬೇಡಿಕೆ ಬರುತ್ತದೆ. ಉಷ್ಣ ಪ್ರಕೃತಿ ದೇಹ ಇರುವವರು ಹೆಚ್ಚು ಎಚ್ಚರ ವಹಿಸುವುದು ಬಹಳ ಒಳ್ಳೆಯದು. ಸಂಗಾತಿಯಿಂದ ನಿಮಗೆ ಧನಲಾಭ ಆಗುವ ಸಾಧ್ಯತೆಗಳಿವೆ. ಕೆಲವೊಂದು ಅನಿರೀಕ್ಷಿತ ಖರ್ಚುಗಳು ಈಗ ಬರುವ ಸಾಧ್ಯತೆಗಳಿವೆ. ಪಿತ್ರಾರ್ಜಿತ ಆಸ್ತಿಗಳು ನಿಮಗೆ ಸೇರುವ ಲಭ್ಯತೆಗಳು ಖಂಡಿತ ಇದೆ. ವೃತ್ತಿಯಲ್ಲಿ ಒತ್ತಡವಿದ್ದರೂ ಸಹ ಅದನ್ನು ಸರಿಯಾಗಿ ನಿಭಾಯಿಸುವಿರಿ. ವಾಹನ ತಯಾರಿಕಾ ಘಟಕಗಳಿಗೆ ಅಭಿವೃದ್ಧಿ ಇರುತ್ತದೆ. ವೃತ್ತಿಯಲ್ಲಿ ಕಾರ್ಯಕ್ಷೇತ್ರದ ಬದಲಾವಣೆಯ ಸೂಚನೆ ಕಾಣುತ್ತಿದೆ. ವಿದೇಶಿ ವ್ಯವಹಾರ ಮಾಡುವವರಿಗೆ ಲಾಭ ಹೆಚ್ಚಾಗುತ್ತದೆ. ಕಟಕ ರಾಶಿ. ವಾರದ ಆರಂಭ ಅತ್ಯಂತ ಸಂತೋಷದಾಯಕವಾಗಿರುತ್ತದೆ. ಧನಾದಾಯವು ನಿಮ್ಮ ನಿರೀಕ್ಷೆಯಷ್ಟು ತಲುಪಬಹುದು. ಉತ್ತಮವಾಗಿ ಮಾತನಾಡಿ ಜನಬೆಂಬಲ ಪಡೆಯುವಿರಿ. ನಿಮ್ಮ ಆಲಸಿ ನಡವಳಿಕೆ ನಿಮ್ಮ ಕೆಲವೊಂದು ಪ್ರಯತ್ನಗಳಿಗೆ ಅಡ್ಡಿಯಾಗುತ್ತದೆ. ಆಸ್ತಿಯ ಮೇಲೆ ಹಣ ಹೂಡುವ ಮುಂಚೆ ಅದರ ಬಗ್ಗೆ ಸರಿಯಾಗಿ ತಿಳಿಯುವುದು ಬಹಳ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲಿತಾಂಶವಿರುತ್ತದೆ. ವೃತ್ತಿಯಲ್ಲಿ ಸ್ವಲ್ಪ ಗೊಂದಲಗಳಾಗಬಹುದು. ಪಿತ್ತ ವಿಕಾರಗಳಿರುವವರು ಹೆಚ್ಚು ಎಚ್ಚರದಿಂದ ಆರೋಗ್ಯ ನೋಡಿಕೊಳ್ಳಿರಿ. ಸಂಗಾತಿಯ ಕಠಿಣ ನಿಲುವುಗಳು ನಿಮಗೆ ಬೇಸರ ತರಿಸಬಹುದು. ತೆರಿಗೆ ತಜ್ಞರಿಗೆ ಸ್ವಲ್ಪ ಆದಾಯ ಕಡಿಮೆಯಾಗುತ್ತದೆ. ರಾಜಕೀಯ ನಾಯಕರುಗಳಿಗೆ ಅನಿರೀಕ್ಷಿತವಾಗಿ ಜನರ ಬೆಂಬಲ ದೊರೆತು ಅಧಿಕಾರಿಗಳ ಬೆಂಬಲವೂ ಸಹ ದೊರೆಯುತ್ತದೆ. ಹಿರಿಯರು ತಮ್ಮ ಮಕ್ಕಳನ್ನು ನೋಡಲು ವಿದೇಶಕ್ಕೆ ಹೋಗಿ ಬರಬಹುದು. ಸಿಂಹರಾಶಿ. ಅಲಂಕಾರದ ಕಡೆಗೆ ಹೆಚ್ಚು ಗಮನ ಕೊಡುವಿರಿ. ಮಾತನಾಡುವಾಗ ಆಡಿದ ಸಣ್ಣ ಮಾತುಗಳು ನಿಮ್ಮ ಗೌರವವನ್ನು ಹಾಳು ಮಾಡುತ್ತವೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿ ಮಾಡುತ್ತಿದ್ದ ಸಂಬಂಧಿಕರನ್ನು ಸಂಗಾತಿ ಕಡೆಯವರು ಸಮಾಧಾನ ಪಡಿಸುವರು. ಹಿರಿಯರ ಆಸ್ತಿಗಳಲ್ಲಿ ಆಗಿದ್ದ ದಾಖಲೆಯ ವ್ಯತ್ಯಾಸಗಳನ್ನು ಈಗ ಸರಿಪಡಿಸಿಕೊಳ್ಳಬಹುದು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಹಣ ಖರ್ಚಾಗುತ್ತದೆ. ಉಷ್ಣ ಮತ್ತು ವಾಯು ಪ್ರಕೋಪಗಳು ಕಾಡುವ ಸಾಧ್ಯತೆಗಳಿವೆ. ಸಂಗಾತಿ ಕಡೆಯಿಂದ ನೀವು ಕೊಳ್ಳುವ ಜಮೀನಿಗೆ ಹೆಚ್ಚು ಧನಸಹಾಯ ದೊರೆಯುತ್ತದೆ. ಮೂಳೆ ತಜ್ಞರಿಗೆ ಹೆಚ್ಚು ಬೇಡಿಕೆ ಬರುತ್ತದೆ. ತನ್ಮೂಲಕ ಹೆಚ್ಚು ಸಂಪಾದನೆಯಾಗುತ್ತದೆ. ಶಿಕ್ಷಕ ವೈದ್ಯರಿಗೆ ಹೆಚ್ಚಿನ ಬೇಡಿಕೆ ಬರುತ್ತದೆ. ಶಿಕ್ಷಣ ತಜ್ಞರಿಗೂ ಸಹ ಹೆಚ್ಚಿನ ಬೇಡಿಕೆ ಬರುತ್ತದೆ. ಇದರಲ್ಲಿ ಕೆಲವರಿಗೆ ಪ್ರಮುಖ ಸ್ಥಾನಗಳು ಕೂಡ ದೊರೆಯಬಹುದು.
ಉದ್ಯೋಗದಲ್ಲಿದ್ದ ಗೊಂದಲಗಳು ನಿಧಾನವಾಗಿ ದೂರವಾಗುತ್ತವೆ. ಕನ್ಯಾ ರಾಶಿ. ಮಾಡಿದ ಕೆಲಸಗಳ ಬಗ್ಗೆ ನಿಮಗೆ ಪಶ್ಚಾತ್ತಾಪ ಉಂಟಾಗುವ ಸಾಧ್ಯತೆಗಳಿವೆ. ಧನಾದಾಯವು ಬಹಳ ಮಂದಗತಿಯಲ್ಲಿರುತ್ತದೆ. ನೀವು ಆಡಿದ ಮಾತುಗಳೇ ನಿಮಗೆ ವಾಪಸ್ ಬರುವ ಸಾಧ್ಯತೆಗಳಿವೆ. ಸಂಗಾತಿ ಕಡೆಯವರ ತೀವ್ರ ವಿರೋಧವನ್ನು ಕೆಲವೊಮ್ಮೆ ನೀವು ಎದುರಿಸಬೇಕಾಗಬಹುದು. ಸಂಸಾರದಲ್ಲಿ ಸುಖವಿದ್ದರೂ ಸಹ ಕ್ಲೇಶ ಜೊತೆಯಲ್ಲೇ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಹಿನ್ನಡೆಯನ್ನು ಕಾಣಬಹುದು. ಕೆಲವರಿಗೆ ಅನಿವಾರ್ಯವಾಗಿ ಶಸ್ತ್ರಚಿಕಿತ್ಸೆ ಆಗುವ ಸಂದರ್ಭಗಳಿವೆ. ಸಂಗಾತಿಗೆ ಅವರ ಹಿರಿಯರು ಸಹಾಯ ಮಾಡುವರು. ಕೆಲವರಿಗೆ ಅನಿರೀಕ್ಷಿತವಾಗಿ ಧನಲಾಭವಾದರೂ ಅನಿರೀಕ್ಷಿತವಾದ ಖರ್ಚುಗಳು ಅಥವಾ ಹಣ ಕಳೆದುಕೊಳ್ಳುವ ಸಾಧ್ಯತೆಗಳಿವೆ. ಸಂಸ್ಥೆಗಳನ್ನು ನಡೆಸುವವರಿಗೆ ಸ್ವಲ್ಪ ತೊಂದರೆಗಳೆದುರಾಗಬಹುದು. ಹಿರಿಯರ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಕಾಣಬಹುದು. ತಂದೆಯ ಮನೆಯಿಂದ ದವಸ ಧಾನ್ಯಗಳು ಪೂರೈಕೆಯಾಗುತ್ತದೆ. ತುಲಾರಾಶಿ. ಅತಿಯಾದ ಆತ್ಮಗೌರವ ನಿಮ್ಮಲ್ಲಿರುತ್ತದೆ. ಧನಾದಾಯವು ಚೇತರಿಕೆಯ ಹಾದಿಯಲ್ಲಿರುತ್ತದೆ. ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಸಂಗಾತಿಯ ಸಹಕಾರ ದೊರೆಯುತ್ತದೆ. ಆಸ್ತಿ ಮಾಡುವ ವಿಚಾರದಲ್ಲಿ ಕೆಲವೊಂದು ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲವಿರುತ್ತದೆ. ಕಣ್ಣಿನ ತೊಂದರೆ ಅಥವಾ ಚರ್ಮರೋಗಗಳಿರುವವರು ಹೆಚ್ಚು ಎಚ್ಚರದಿಂದ ಚಿಕಿತ್ಸೆ ಪಡೆಯಿರಿ. ಸಂಗಾತಿಯಿಂದ ಧನ ಸಹಾಯವಾಗುವ ಸಾಧ್ಯತೆಗಳಿವೆ. ಸಂಗಾತಿಯ ಆದಾಯದಲ್ಲಿ ಹೆಚ್ಚಳವನ್ನು ಕಾಣಬಹುದು. ಉದ್ಯೋಗದಲ್ಲಿ ಸೂಕ್ತ ಸಹಕಾರ ದೊರೆತು ನಿಮ್ಮ ಕೆಲಸಗಳು ನಡೆಯುತ್ತವೆ. ಹಾಲಿನ ಉತ್ಪನ್ನಗಳನ್ನು ಮಾರುವವರಿಗೆ ಲಾಭ ಹೆಚ್ಚಾಗುತ್ತದೆ. ಕೃಷಿ ಉತ್ಪನ್ನಗಳನ್ನು ಮಾರುವವರಿಗೆ ಸ್ವಲ್ಪ ಧನಲಾಭವಿರುತ್ತದೆ. ತಂದೆಯಿಂದ ನಿಮ್ಮ ವ್ಯಾಪಾರಕ್ಕೆ ಸೂಕ್ತ ಸಹಕಾರಗಳು ದೊರೆಯುತ್ತವೆ. ವೃತ್ತಿಯಲ್ಲಿ ಜಿಜ್ಞಾಸೆಗಳಿರುತ್ತವೆ. ವೃಶ್ಚಿಕ ರಾಶಿ. ಧರ್ಮ ಮತ್ತು ಸಂಪ್ರದಾಯಗಳ ಬಗ್ಗೆ ಸಾಕಷ್ಟು ಆಸಕ್ತಿ ಹೊಂದುವಿರಿ. ಧನಾದಾಯವು ಮಂದಗತಿಯಲ್ಲಿರುತ್ತದೆ. ಶತ್ರುಗಳ ತಂತ್ರಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪ್ರತಿತಂತ್ರಗಳನ್ನು ರೂಪಿಸುವಿರಿ. ಬಂಧುಗಳ ನಡುವೆ ಒಮ್ಮತವನ್ನು ತರಲು ಸಾಕಷ್ಟು ಪ್ರಯತ್ನ ಪಡುವಿರಿ. ಕೃಷಿಯಿಂದ ಲಾಭವಿರುತ್ತದೆ. ಸಾಂಪ್ರದಾಯಿಕ ಸಸ್ಯಗಳನ್ನು ಅಭಿವೃದ್ಧಿ ಮಾಡುವವರಿಗೆ ಬೇಡಿಕೆ ಹೆಚ್ಚಾಗುತ್ತದೆ ಹಾಗೂ ತನ್ಮೂಲಕ ಆದಾಯ ಕೂಡ ಹೆಚ್ಚಾಗುತ್ತದೆ. ಭೂಮಿಯನ್ನು ವ್ಯಾಪಾರ ಮಾಡಿಸುವವರಿಗೆ ಆದಾಯ ಹೆಚ್ಚುತ್ತದೆ.
ಜೊತೆಗೆ ಕಮಿಷನ್ ಹಣ ಕೂಡ ಸಿಗುತ್ತದೆ. ಸಂಗಾತಿಯಿಂದ ನಿಮಗೆ ಬಳುವಳಿಯಾಗಿ ಹಣ ಅಥವಾ ಒಡವೆ ಬರಬಹುದು. ಉದ್ಯೋಗದಲ್ಲಿ ಕಿರಿಕಿರಿಗಳಿದ್ದರೂ ಸಹ ಹಿರಿಯ ಅಧಿಕಾರಿಗಳ ಕೃಪಾಶೀರ್ವಾದ ನಿಮಗೆ ದೊರೆಯುತ್ತದೆ. ಧಾರ್ಮಿಕ ಸಂಸ್ಥೆಗಳನ್ನು ನಡೆಸುತ್ತಿರುವವರಿಗೆ ನಿರೀಕ್ಷಿತ ಆದಾಯ ಸಮಾಜದಿಂದ ದೊರೆಯುತ್ತದೆ. ವಿದೇಶಿ ಕಂಪನಿಗಳಿಗೆ ಭೂಮಿಯನ್ನು ಮಾರುವವರಿಗೆ ಹೆಚ್ಚಿನ ಹಣ ದೊರೆಯುವ ಸಾಧ್ಯತೆಗಳಿವೆ. ಧನುರ್ರಾಶಿ. ನಿಮ್ಮ ವಯೋಧರ್ಮ ಮತ್ತು ವಯಸ್ಸಿಗನುಗುಣವಾಗಿ ಗೌರವದಿಂದ ವರ್ತನೆಯನ್ನು ಮಾಡುವಿರಿ. ಹಣದ ಒಳಹರಿವು ಸಾಮಾನ್ಯವಾಗಿದ್ದರೂ ಸಹ ಅದರ ನಿರ್ವಹಣೆಯನ್ನು ಮಾಡುವ ಜಾಣತನವನ್ನು ಅಳವಡಿಸಿಕೊಳ್ಳುವಿರಿ. ಶತ್ರುಗಳ ತಂತ್ರಕ್ಕೆ ಪ್ರತಿತಂತ್ರ ಹೂಡುವುದನ್ನು ನೋಡಿ ಅವರೇ ಕಂಗಾಲಾಗುವರು. ವಿದೇಶದಲ್ಲಿರುವವರು ತಮ್ಮ ಪ್ರದೇಶಗಳಲ್ಲಿ ಸ್ಥಿರಾಸ್ತಿಯನ್ನು ಮಾಡಿಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ನಿರೀಕ್ಷೆಗೆ ಮೀರಿದ ಯಶಸ್ಸು ದೊರೆಯುವ ಸಾಧ್ಯತೆಗಳಿವೆ. ಬಂಧುಗಳಿಗಾಗಿ ಹಣ ಖರ್ಚು ಮಾಡುವಿರಿ. ಬಂಧುಗಳಿಗೆ ಯಾವುದೇ ರೀತಿ ಸಾಲ ಕೊಟ್ಟಲ್ಲಿ ಅದು ವಾಪಸ್ ಬರುವುದಿಲ್ಲ. ಇದು ಜಗಳಕ್ಕೆ ಕಾರಣವಾಗಬಹುದು, ಎಚ್ಚರ ವಹಿಸಿರಿ. ಸಂಗಾತಿಯಿಂದ ಸಂಸಾರ ನಿರ್ವಹಣೆ ಸುಲಭವಾಗಿ ಆಗುವುದು. ತೆರಿಗೆ ತಜ್ಞರಿಗೆ ಆದಾಯ ಹೆಚ್ಚುವ ಸಾಧ್ಯತೆಗಳಿವೆ. ತಂದೆಯಿಂದ ಕೌಟುಂಬಿಕ ವ್ಯವಹಾರಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಪಡೆಯುವಿರಿ. ನಿಮ್ಮ ವ್ಯಕ್ತಿತ್ವದಿಂದ ಉದ್ಯೋಗದಲ್ಲಿ ಮನ್ನಣೆಯನ್ನು ಪಡೆಯುವಿರಿ. ಮಕರ ರಾಶಿ. ಬಹಳ ದೃಢ ಮನಸ್ಸಿನಿಂದ ಮಾಡಿದ ಕೆಲಸ ಕಾರ್ಯಗಳ ಫಲವನ್ನು ಈಗ ಕಾಣುವಿರಿ. ಧನಾದಾಯವು ಸ್ವಲ್ಪ ಏರಿಕೆಯ ಹಾದಿಯನ್ನು ಕಾಣುತ್ತದೆ. ಬಂಧುಗಳಲ್ಲಿ ಕೆಲವರು ನಿಮ್ಮನ್ನು ಓಲೈಸಿದರೆ ಕೆಲವರು ದ್ವೇಷಿಸುವರು. ಆಸ್ತಿ ಖರೀದಿ ಮಾಡಲು ಹಣ ಒಟ್ಟು ಮಾಡಬಹುದು. ಅದಕ್ಕೆ ಬೇಕಾದ ಮಾರ್ಗಗಳು ದೊರೆಯುತ್ತವೆ. ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಶ್ರಮ ಹಾಕಿ ಮಧ್ಯಮ ಫಲಿತಾಂಶವನ್ನು ಪಡೆಯಬಹುದು. ಕಣ್ಣಿನ ತೊಂದರೆ ಇರುವವರು ಅಥವಾ ತಲೆನೋವಿನಿಂದ ಬಳಲುತ್ತಿರುವವರು ಚಿಕಿತ್ಸೆ ಪಡೆಯುವುದು ಒಳ್ಳೆಯದು. ಪ್ರೀತಿ ಪ್ರೇಮಗಳಲ್ಲಿರುವವರಿಗೆ ನಿರಾಸೆ ಆಗಬಹುದು. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ನಿಧಾನಗತಿಯನ್ನು ಕಾಣಬಹುದು. ಹಿರಿಯರಿಂದ ಧರ್ಮವಿದ್ಯೆಯನ್ನು ಕಲಿಯುವ ಅವಕಾಶವಿದೆ. ಕೃಷಿಕರಿಗೆ ಹೆಚ್ಚಿನ ಲಾಭವಿರುತ್ತದೆ. ಕ್ರೀಡಾಪಟುಗಳಿಗೆ ಅವರ ಸಾಧನೆಗಾಗಿ ಬಹುಮಾನಗಳನ್ನು ಪಡೆಯುವ ಯೋಗವಿದೆ. ಕುಂಭರಾಶಿ. ಬಹಳ ತಾಳ್ಮೆಯಿಂದ ಇರುವುದು ಒಳ್ಳೆಯದು. ಮಾತಿನಲ್ಲಿ ವ್ಯಾವಹಾರಿಕತೆ ಇರುತ್ತದೆ. ಈ ರಾಶಿಯ ಹಿರಿಯರನ್ನು ನಿಂದಿಸುವವರು ಪುನಃ ಬಂದು ಕ್ಷಮೆ ಕೇಳಬೇಕಾದ ಅನಿವಾರ್ಯತೆ ಮೂಡಬಹುದು. ಯುವಕರು ಮಾತಿನಲ್ಲಿ ಎಚ್ಚರವಾಗಿರುವುದು ಒಳ್ಳೆಯದು.
ಸರ್ಕಾರಿ ಸಹಾಯಧನಗಳು ಬಂದರೂ ಸಹ ಸ್ವಲ್ಪ ಗೊಂದಲಗಳು ಉಂಟಾಗಿ ನಂತರ ಸರಿಯಾಗಿ ಬಂದು ಸೇರುತ್ತವೆ. ಹಿರಿಯರಿಗೆ ಸಮಾಜದಿಂದ ಗೌರವ ಅಥವಾ ಪುರಸ್ಕಾರಗಳು ದೊರೆಯುವ ಸಾಧ್ಯತೆಗಳಿವೆ. ಆಸ್ತಿ ಸಂಬಂಧಿಸಿದ ವಿಚಾರದಲ್ಲಿ ಬಹಳ ಪ್ರಯತ್ನಗಳನ್ನು ಮುಂದುವರಿಸುವಿರಿ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ನಿರೀಕ್ಷಿತ ಫಲಿತಾಂಶ ದೊರೆಯುವ ಸಾಧ್ಯತೆಗಳಿವೆ. ಸಂಗಾತಿಯು ನಿಮ್ಮ ಚಿಂತೆಗೆ ಪರಿಹಾರವನ್ನು ಹುಡುಕಿಕೊಡುವರು. ಅನಿರೀಕ್ಷಿತವಾಗಿ ಧಾರ್ಮಿಕ ವಿದ್ಯೆ ಕಲಿಯುವ ಆಸಕ್ತಿ ಕೆಲವರಿಗೆ ಮೂಡುತ್ತದೆ. ತಂದೆಗಾಗಿ ಹೆಚ್ಚು ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಮೀನರಾಶಿ. ಸರ್ಕಾರಿ ಮಟ್ಟದ ವ್ಯವಹಾರಗಳಲ್ಲಿ ಸಾಕಷ್ಟು ಪ್ರಭಾವವನ್ನು ಕೆಲವರು ಗಳಿಸಬಹುದು. ಧನಾದಾಯವು ನಿಮ್ಮ ನಿರೀಕ್ಷೆಯನ್ನು ತಲುಪುತ್ತದೆ. ಬಂಧುಗಳಲ್ಲಿ ನಿಮ್ಮ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳಿರುತ್ತವೆ. ಕಡಿಮೆ ದುಡ್ಡಿಗೆ ಆಸ್ತಿ ವಶ ಮಾಡಿಕೊಳ್ಳಲು ಬಹಳ ಪ್ರಯತ್ನ ಪಡುವಿರಿ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಅಷ್ಟೊಂದು ಯಶಸ್ಸು ಇರುವುದಿಲ್ಲ. ಸಂಗಾತಿಯ ಅತಿಧರ್ಮ ಆಚರಣೆ ನಿಮಗೆ ಬೇಸರ ಹುಟ್ಟಿಸುತ್ತದೆ. ಶೀತ ಸಂಬಂಧಿ ಕಾಯಿಲೆಗಳು ಸ್ವಲ್ಪ ತಹಬದಿಗೆ ಬಂದರೂ ಚಿಕಿತ್ಸೆ ಬಹಳ ಉತ್ತಮ. ತಾಯಿಯಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಹಕಾರ ದೊರೆತರೂ ಒಮ್ಮೊಮ್ಮೆ ಕಲಹಗಳಾಗಬಹುದು. ವೃತ್ತಿಯಿಂದ ಆದಾಯ ಹೆಚ್ಚಾಗುವ ಸಾಧ್ಯತೆಗಳಿವೆ. ನವೀನ ರೀತಿಯ ಹಣ್ಣು ತರಕಾರಿಗಳನ್ನು ಮಾರಾಟ ಮಾಡುವವರಿಗೆ ಬೇಡಿಕೆ ಹೆಚ್ಚಾಗಿ ಆದಾಯವೂ ಹೆಚ್ಚುತ್ತದೆ. ಕೆಲವು ರಾಜಕಾರಣಿಗಳಿಗೆ ಸ್ಥಾನಭ್ರಷ್ಟತೆ ಎದುರಾಗುವ ಸಾಧ್ಯತೆಗಳಿವೆ. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಸರಾಗತೆಯನ್ನು ಕಂಡರೂ ನಿಮ್ಮ ಮಾತಿನಿಂದ ಕೆಲವು ನಿಲ್ಲಬಹುದು. ಸರ್ಕಾರಿ ಸಾಲ ಅಥವಾ ಸಹಾಯಧನ ಸರಾಗವಾಗಿ ಬರುತ್ತವೆ. ಆತ್ಮೀಯರೇ, ಇದುವರೆಗೆ ನಾನು ತಾರೀಖು 24-3-2024ರಿಂದ 30-3-2024ರವರೆಗಿನ ವಾರ ಭವಿಷ್ಯವನ್ನು ತಿಳಿಸಿರುತ್ತೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಆಗಿರಿ. ಇದರಿಂದ ಮುಂದಿನ ವಾರ ಭವಿಷ್ಯ, ವರ್ಷ ಭವಿಷ್ಯಗಳು ನಿಮಗೆ ನೇರವಾಗಿ ತಲುಪುತ್ತವೆ.